ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಹಿಂದೂ ಬಗ್ಗೆ ಬಹಳ ಅಪಾರವಾದಂತ ಗೌರವ ಇದ್ದು ಹಿಂದೂ ಹಿಂದೂ ಅಂತ ಮಾತನಾಡ್ತಿದ್ರೆ, ನೀವು ಇವತ್ತು ಹಿಂದೂ ಹಿಂದೂ ಬಗ್ಗೆ ಮಾತನಾಡ್ತಿದ್ರಿ, ನೀವೆಷ್ಟು ಗುಡಿಗಳು ಕಟ್ಸಿದ್ರಿ? ಕಳೆದ ಮಾತಾಡಿ ನಮ್ಮ ನೋಡಪ್ಪ, ಎಪ್ಪತ್ತು ವರ್ಷದ ಅವಧಿಯಲ್ಲಿ ಏಳು ಲಕ್ಷಕ್ಕೂ ಹೆಚ್ಚು ಗುಡಿಗಳು ನಮ್ಮ ಕಾಲದಲ್ಲಿ ಆಗಿರೋದು. ಶಕ್ತಿಪೀಠಗಳು ಯಾರ ಕಾಲದಲ್ಲಿ ಆಗಿರೋದು? ನಮ್ ಇವ್ರೇನ್ ಮಾಡಿದ್ದಾರೆ? ಒಂದ್ ಗುಡಿಗಳು ಕಟ್ಸಿಲ್ಲ, ಒಂದ್ ಗುಂಡಾರು ಕಟ್ಸಿಲ್ಲ.
ನಿನ್ನೆ ನಿನ್ನೆ ಇಲ್ಲ ಮೊನ್ನೆ ಕರ್ನಾಟಕದ ಒಬ್ರು ಮಿನಿಸ್ಟರ್ ಅವ್ರು ಹೇಳ್ತಾರೆ, ಒಂದು ಭಾಷಣ ನಮ್ಮಲ್ಲಿ ಕರ್ನಾಟಕದಲ್ಲಿ ಸಂತೋಷ್ ಲಾಡ್ ಅಂತ ಒಬ್ರು ಮಿನಿಸ್ಟರ್ ಇದ್ದಾರೆ, ಬುರುಡೆ ಮಿನಿಸ್ಟರ್. ಆ ಬಾಯಿ ಬಿಟ್ರೆ ಸುಳ್ಳ, ನಮ್ಮ ಬಿಜೆಪಿನಲ್ಲಿ ಸರಿಯಾಗಿ ಕೌಂಟರ್ ಮಾಡಿರಲ್ಲ ನಾವು. ಆತ ಎಷ್ಟು ಸುಳ್ಳು ಹೇಳ್ತಾರೆ ಅಂತ ಹೇಳಿದ್ರೆ, ಏ ಬಿಜೆಪಿ ಅವರು ಎಷ್ಟು ಗುಡಿ ಕಟ್ಟಿದ್ರಿ, ಇವರು ಹತ್ತು ವರ್ಷದಿಂದ ಅಧಿಕಾರದಲ್ಲಿ ಇದ್ದಾರೆ, ನಾವು ಏಳು ಲಕ್ಷ ಗುಡಿ ಕಟ್ಬಿಟ್ಟಿದೀವಿ ಕಾಂಗ್ರೆಸ್ನವರು ಅಂತ ಹೇಳ್ತಾರೆ. ಶಕ್ತಿಪೀಠಗಳನ್ನ ಮಾಡಿದಂತವ್ರು ನಾವು ಅಂತ ಹೇಳಿ ಸಂತೋಷ್ ಲಾಡ್ ಮಾತಾಡ್ತಾರೆ. ಬಂಧುಗಳೇ, ಹಿಂದೂ ಧರ್ಮದ ಬಗ್ಗೆ ಹಿನ್ನೆಲೆ ಬಗ್ಗೆ ಗೊತ್ತಿದ್ರೆ ಏಳು ಲಕ್ಷ ಗುಡಿ ಕಟ್ಟಿದೀವಿ, ಶಕ್ತಿಪೀಠಗಳನ್ನ ಕಟ್ಟಿರೋದು ನಾವು ನಾವು ಸಂತೋಷ್ ಲಾಡ್ ಹೇಳ್ತಾ ಇದ್ದಾರೆ. ಅದಕ್ಕೆ ಹಿಂದೂ ಸಮಾಜ ಅರಿವಿಲ್ದಲೇ ಕೂತ್ಕೊಂಡಿದೆ. ಇಡೀ ದೇಶದಲ್ಲಿ ಬ್ರಿಟಾನಿಯಾದ ಆರ್ಟಿಕಲ್ ತಗೊಳ್ಳೋ ಇಡೀ ದೇಶದಲ್ಲಿ ಇರುವಂತದ್ದು ಆರೂವರೆ ಲಕ್ಷ ಮಂದಿರಗಳು. ಆ ಮಂದಿರಗಳನ್ನ ಜನರು, ದಾನಿಗಳು, ಮಹೇಶ್ ಅಣ್ಣನಂತವರು ಇವರು ಕಟ್ಸಿದ್ದಾರೆ. ಕಾಂಗ್ರೆಸ್ ಕಟ್ಸಿರೋದಲ್ಲ. shaktipeetha ಅಂದ್ರೆ ಏನು? shaktipeetha ಅಂತಂದ್ರೆ ದಕ್ಷನ ಕಥೆನ ಕೇಳಿದ್ರಿ, ಶಿವನ ಮೊದಲನೇ ಹೆಂಡತಿ ಸತಿಯ ಕಥೆನ ಕೇಳಿದ್ರಿ. ದಕ್ಷ ಹೋಮವನ್ನು ಮಾಡಿ ಶಿವನಿಗೆ ಅವಮಾನ ಮಾಡಿದ ಅಂತ ಹೇಳಿ ಸತಿ ಹೋಗಿ ಆ ಕುಂಡಕ್ಕೆ ಬಿದ್ದಾಗ ಶಿವ ತಾಂಡವ ನೃತ್ಯವನ್ನು ಮಾಡ್ತಾನೆ. ಆ ಒಂದು ಯಜ್ಞವನ್ನ ನಾಶ ಮಾಡ್ಲಿಕ್ಕೆ ಅಂತ ಹೇಳಿ ನಂದಿನ ಗಣಗಳನ್ನ ಕಳಿಸ್ತಾನೆ, ವೀರಭದ್ರನನ್ನ ಕಳಿಸ್ತಾನೆ. ಆಗ ಸತಿಯ ದೇಹ ಐವತ್ತೊಂದು ಚೂರುಗಳಾಗಿ ದೇಶದ ಬೇರೆ ಬೇರೆ ಕಡೆ ಬೀಳುತ್ತೆ. ಅದು ಮಧುರೈನಲ್ಲಿ ಮೀನಾಕ್ಷಿ ಇದೆ, ಕಾಶಿಯಲ್ಲಿ ವಿಶಾಲಾಕ್ಷಿ ಇದೆ, ಇಲ್ಲೇ ಕೊಲ್ಲಾಪುರದಲ್ಲಿ ಮಹಾಲಕ್ಷ್ಮಿ ಇದ್ದಾಳೆ, ಅದೇ ರೀತಿಯಲ್ಲಿ ನಂದಿನಿ ಇದ್ದಾಳೆ, ಕಪಾಲಿನಿ ಇದ್ದಾಳೆ, ತಾಯಿ ಚಾಮುಂಡೇಶ್ವರಿ ಇದ್ದಾಳೆ. ಹೀಗೆ ಐವತ್ತೊಂದು ಶಕ್ತಿ ಪೀಠಗಳಿಗೆ ಸಾವಿರಾರು ವರ್ಷದ ಹಿನ್ನೆಲೆ ಇದೆ. ಇವನ್ ಯಾರೋ ಸಂತೋಷ್ ಲಾಡೋ ಬಂದು ಬುರುಳೆ ಬಿಡ್ತಾನೆ. ನಮ್ಮ ಹಿಂದೂ ಸಮಾಜ ಅದನ್ನ ಪ್ರತಿರೋಧವನ್ನು ಒಡ್ಡಲ್ಲ. ಯಾಕೆಂದ್ರೆ ನಾವು ಒಗ್ಗಟ್ಟಾಗಿಲ್ಲ.
ಇದಾಗಿತ್ತು ಈ ಹೊತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.